ಜ್ಞಾನ ಭಕ್ತಿ ಕೊಟ್ಟು ನಿನ್ನ ಧ್ಯಾನದಲ್ಲಿ ಇಟ್ಟು ನಿತ್ಯ ಹೀನ ಬುದ್ಧಿ ಬಿಡಿಸು ಮುನ್ನ ಶ್ರೀ ಜನಾರ್ದನ. ಹೇ ಜನಾರ್ದನ, ನೀನು ಜನನವಿಲ್ಲದವನು, ಸಂಸಾರ ನಾಶಕನು. ಆದ್ದರಿಂದ ಜನಾರ್ದನ, ನಿನ್ನ ಅನುಗ್ರಹ ವಿನಃ ಬೇರೆ ಗತಿಯೇ ಇಲ್ಲ. ಅದಕ್ಕೆ ನಿನ್ನಲ್ಲಿ ಜ್ಞಾನ ಭಕ್ತಿ ಕೊಟ್ಟು ನಿನ್ನ ಧ್ಯಾನದಲ್ಲಿ ನನ್ನನ್ನು ಇರಿಸು. ಆಗ ಮಾತ್ರ ಈ ಸಂಸಾರ ಬಂಧನದಿಂದ ಪಾರಾಗಲು ಸಾಧ್ಯ. ಆದರೆ ಇದೆಲ್ಲಕ್ಕೂ ಮುಂಚಿತವಾಗಿ ನನ್ನಲ್ಲಿ ತುಂಬಿರುವ ಹೀನ ಬುದ್ಧಿಯನ್ನು ನನ್ನಿಂದ ಬಿಡಿಸು, ತೊಲಗಿಸು. ಆಗ ಮಾತ್ರ ಶುದ್ಧ ಜ್ಞಾನ ಬಂದು ನಿನ್ನನ್ನು ಧ್ಯಾನಿಸಲು ಸಾಧ್ಯ. ಜಪತಪಾನುಷ್ಠಾನವಿಲ್ಲದೆ ಕುಪಥಗಾಮಿಯಾದ ಎನ್ನ ಕೃಪೆಯ ಮಾಡಿ ಕ್ಷಮಿಸಬೇಕು ಶ್ರೀ ಉಪೇಂದ್ರನೇ. ಹೇ ಉಪೇಂದ್ರ, ನನ್ನಲ್ಲಿ ನಿನ್ನನ್ನು ಕುರಿತಾದ ಜಪ ತಪ ಅನುಷ್ಠಾನಾದಿಗಳು ಎಂಬುದು ಏನೂ ಇಲ್ಲ. ಅಲ್ಲದೆ ವೈಷಯಿಕ ಚಿಂತನೆಯಲ್ಲಿ ಮುಳುಗಿ ತಪ್ಪು ತಿಳುವಳಿಕೆಯಿಂದ ಕುಪಥಗಾಮಿಯಾಗಿ ಇರುವೆ. ಇಂತಹ ನನ್ನನ್ನು ಕ್ಷಮಿಸಿ ಕೃಪೆ ತೋರಿ ಭಕ್ತನೆಂದು ಸ್ವೀಕರಿಸು, ಅನುಗ್ರಹಿಸಿ. ಮೊರೆಯ ಇಡುವೆನಯ್ಯ ನಿನಗೆ, ಭವದ ಸೆರೆಯ ಬಿಡಿಸು ಎನಗೆ, ಇರಿಸು ಭಕ್ತರೋಳು ಪರಮ ಪುರುಷ ಶ್ರೀಹರೇ. ಹೇ ಶ್ರೀಹರೇ, ನಾನು ಸಂಸಾರವೆಂಬ ಸಮುದ್ರದಲ್ಲಿ ಬಿದ್ದಿರುವೆ. ನಿನ್ನ ವಿನಃ ಈ ಸೆರೆಯಿಂದ ಬಿಡುಗಡೆ ಹೊಂದುವ ಸಂಭವವೇ ಇಲ್ಲ. ಅದಕ್ಕಾಗಿ ನನ್ನನ್ನು ನಿನ್ನ ಭಕ್ತರ ಸಂಘದಲ್ಲಿ ಇರಿಸು. ಅವರ ಮೂಲಕ ಸುಜ್ಞಾನವನ್ನು ನೀನೇ ಕರುಣಿಸು. ನೀನು ಪರಮಪುರುಷ, ಪುರುಷೋತ್ತಮ. ನಿನ್ನ ಆಸರೆ ಅನುಗ್ರಹ ಬಯಸಿ ಬಂದಿರುವೆ.